ಜೈ ಜೈ ಶ್ರೀರಾಮ್, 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 ಜೈ ಜೈ ಶ್ರೀರಾಮ್.
ಬರ್ದಿಟ್ಕೊಳ್ಳಿ ಸ್ನೇಹಿತರೆ, ಇದು ಕೇವಲ ಆರಂಭ. ನೆಕ್ಸ್ಟ್ ಮಥುರಾಲ್ಲೂ ಹೊಡಿತಾರೆ, ಕಾಶಿಯಲ್ಲೂ ಹೊಡೆದೇ ಹೊಡಿತಾರೆ.
आवाज दूर दूर तक जानी चाहिए। जय श्री राम।
Two point seven seven ಎಕರೆ ಭೂಮಿಗೆ ಐವತ್ತು ವರ್ಷದಿಂದ ಜಗಳ ಆಡ್ತಾ ಇದ್ದಾರೆ ಅಂದ್ರೆ ನಂಬ್ತೀರಾ ಸ್ನೇಹಿತರೆ? ಏನಿದು ಟೂ ಪಾಯಿಂಟ್ ಸೆವೆನ್ ಸೆವೆನ್ ಎಕರೆ ಭೂಮಿ? ಯಾರು ಜಗಳ ಆಡ್ತಾ ಇರೋದು? ಏನಕ್ಕೆ ಜಗಳ ಆಡ್ತಾ ಇರೋದು? ಈ ಜಗಳನ ಸುಪ್ರೀಂ ಕೋರ್ಟ್ ಅವರು ಹೇಗೆ ಸಾಲ್ವ್ ಮಾಡಿದ್ರು? ಇದೆಲ್ಲ ಈ ಎಪಿಸೋಡ್ ಅಲ್ಲಿ ತಿಳ್ಕೊಂತೀರಾ ಸ್ನೇಹಿತರೆ. ಬಟ್ ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸುಮಾರಷ್ಟು ಕತೆಗಳು, ಸುಮಾರಷ್ಟು ಜಾಗಗಳು ನಮ್ಮ ಕರ್ನಾಟಕ ಸುತ್ತಮುತ್ತ ಆಗಿರಲಿ, ದೇಶದ ಸುತ್ತಮುತ್ತ ಆಗಿರಲಿ ಎಲ್ಲ ತೋರಿಸಿದ್ದೀನಿ. ಸೊ ಎಲ್ಲ ವಿಡಿಯೋಸು ಮಿಸ್ ಮಾಡ್ದರೆ ಒಂದೊಂದಾಗಿ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನ ಮುಂದುವರ್ಸೋಣ. ಓಂ ನಮೋ ಭಗವತೆ ರಾಮಚಂದ್ರಾಯ ನಮಃ. ಟೂ ಪಾಯಿಂಟ್ ಸೆವೆನ್ ಸೆವೆನ್ ಎಕರೆ ಭೂಮಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಭಾರತದ ಉತ್ತರ ಪ್ರದೇಶ ಅನ್ನೋ ರಾಷ್ಟ್ರದಲ್ಲಿ ಫೈಜಾಬಾದ್ ಅನ್ನೋ ಜಿಲ್ಲೆಯಲ್ಲಿ ಅಯೋಧ್ಯ ಎಂಬ ನಗರದಲ್ಲಿ ಈ ಒಂದು ಟೂ ಪಾಯಿಂಟ್ ಸೆವೆನ್ ಸೆವೆನ್ ಎಕರೆ ಭೂಮಿ ಸಿಗತ್ತೆ ಸ್ನೇಹಿತರೆ. ಈ ಭೂಮಿ ಮೇಲೆ ಏನಿತ್ತು ಅಂತ ಹೇಳಿದ್ರೆ, ಒಂದು ಮಸೀದಿ ಇತ್ತು. ಆ ಮಸೀದಿ ಮುಂದೆ ಒಂದು ಸ್ಮಾಲ್ ಪ್ಲಾಟ್ಫಾರ್ಮ್ ತರ ಲೆಫ್ಟ್ ಸೈಡ್ ಅಲ್ಲಿ ಇತ್ತು. ಆ ಪ್ಲಾಟ್ಫಾರ್ಮ್ ಮೇಲೆ ಮರದಿಂದ ಮಾಡಿರುವಂತಹ ಒಂದು ಸಣ್ಣದೊಂದು ರಾಮ ಮಂದಿರ ಇತ್ತು ಸ್ನೇಹಿತರೆ. ಸೊ ಈ ಒಂದು ಭೂಮಿನ ಮೂರು ಆರ್ಗನೈಸೇಷನ್ಸ್ ಇದು ನಮ್ದು ಅಂತ ಕ್ಲೇಮ್ ಮಾಡ್ತಾರೆ ಸ್ನೇಹಿತರೆ. ಯಾವ್ದದು ಮೂರು ಆರ್ಗನೈಸೇಷನ್ ಅಂದ್ರೆ, ಮೊದಲನೇದು ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ ಅಂತ. ಈ ಈ ಒಂದು ಆರ್ಗನೈಸೇಷನ್ ಮುಸ್ಲಿಂ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡುತ್ತೆ ಸ್ನೇಹಿತರೆ. ಇವ್ರೇನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಬಾಬರ್ ಅನ್ನೋರು ಮಸೀದಿ ಕಟ್ಸಿದ್ರು, ತುಂಬಾ ವರ್ಷಗಳಿಂದ ನಾವಿಲ್ಲಿ ಪ್ರೇಯರ್ಸ್ ಮಾಡ್ಕೊಂಡು ಬಂದಿದ್ದೀವಿ, ಹಾಗಾಗಿ ಈ ಜಾಗ ನಮಗೆ ಸೇರಿದ್ದು ಅಂತ ಅವ್ರು ವಾದ ಮಾಡ್ತಾರೆ. ಇನ್ನೊಂದು ಆರ್ಗನೈಸೇಷನ್ ಏನು ಅಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಅಂತ. ಈ ಆರ್ಗನೈಸೇಷನ್ ಬಂದು ಹಿಂದೂ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡುತ್ತೆ ಸ್ನೇಹಿತರೆ. ಇವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅಯೋಧ್ಯ ಅನ್ನೋದು ರಾಮನ ಜನ್ಮಭೂಮಿ ಅಂತ ಎಲ್ರಿಗೂ ಗೊತ್ತೇ ಇರೋದೆ, ಇದಂತೂ ಸತ್ಯವಾದ ಮಾತು. ಆದ್ರೆ ಬಾಬರ್ ಅನ್ನೋರು ಏನ್ ಮಸೀದಿ ಕಟ್ಸಿದ್ದಾರೆ, ಅವ್ರು ಬಂದ್ಬಿಟ್ಟು ರಾಮನ ಒಂದು ದೇವಸ್ಥಾನನ ಹೊಡೆದು ಅಕ್ರಮವಾಗಿ ಕಟ್ಟಿರೋದು ಅಂತ ಅವ್ರು ವಾದ ಮಾಡ್ತಾರೆ. ಇನ್ನೊಂದು ಆರ್ಗನೈಸೇಷನ್ ಯಾರು ಅಂತ ಹೇಳಿದ್ರೆ ನಿರ್ಮೋಹಿ ಆಕಾರ ಅಂತ. ಇವ್ರು ಏನಂತ ಹೇಳಿದ್ರೆ, ಈ ಪೂಜಾರಿಸ್ ಇರ್ತಾರಲ್ಲ, ಫಸ್ಟ್ ಆ ಕಾಲದಿಂದ ಯಾರ್ಯಾರು ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ರಲ್ಲ, ಆ ಕ್ಲಾಸ್ ಆಫ್ ಪೀಪಲ್ನ ರೆಪ್ರೆಸೆಂಟ್ ಮಾಡುತ್ತೆ ಸ್ನೇಹಿತರೆ. ಸೊ ಇವ್ರೇನ್ ಹೇಳ್ತಾರೆ ಅಂದ್ರೆ, ತಲತಲಾಂತರದಿಂದ ನಾವು ಪೂಜೆ ಮಾಡ್ಕೊಂಡು ಬಂದಿದೀವಿ, ಇಲ್ಲಿ ನೀವು ರಾಮನ್ ಗುಡಿ ಕಟ್ಟಿಸ್ಬೇಕು, ಆಮೇಲೆ ಕಟ್ಸೋ ಒಂದು ಕಂಪ್ಲೀಟ್ ಮ್ಯಾನೇಜ್ಮೆಂಟು ರೆಸ್ಪಾನ್ಸಿಬಿಲಿಟಿ ನಮ್ಮ ಟ್ರಸ್ಟ್ಗೆ ಕೊಡಬೇಕು, ಆಮೇಲೆ ಇದರಿಂದ ಏನೇನು ಆದಾಯ ಬರುತ್ತೋ ಅದೆಲ್ಲ ನಾವೇ ತಗೊಂತೀವಿ ಅಂತ ಇವರೊಂದು ಆರ್ಗ್ಯುಮೆಂಟ್ ಇಡ್ತಾರೆ. ಸೊ ಈ ಮೂರು ಆರ್ಗನೈಸೇಷನ್ ಈ ಒಂದು ಟೂ ಪಾಯಿಂಟ್ ಸೆವೆನ್ ಸೆವೆನ್ ಎಕರೆ ಭೂಮಿಗೆ ನಂದು ಅಂತ ಕ್ಲೇಮ್ ಮಾಡ್ತಾರೆ ಸ್ನೇಹಿತರೆ. ಸೊ ನಿಜವಾಗ್ಲೂ ಯಾರಿಗೆ ಸಲ್ಲಬೇಕಾಗಿರೋದು ಈ ಟೂ ಪಾಯಿಂಟ್ ಸೆವೆನ್ ಸೆವೆನ್ ಎಕರೆ ಲ್ಯಾಂಡು? ಈ ಭೂಮಿಯ ಅಸಲಿ ಇತಿಹಾಸ ಏನು ಅಂತ ತಿಳ್ಕೊಬೇಕಂದ್ರೆ ನಾವು ಹಿಸ್ಟ್ರಿನ ಕೆಣಕ್ಲೇಬೇಕು ಸ್ನೇಹಿತರೆ. ಸಾವಿರದ ಐನೂರ ಇಪ್ಪತ್ತೆಂಟು ಸ್ನೇಹಿತರೆ, ಈ ಕಾಲ ಬಂದ್ಬಿಟ್ಟು ಉತ್ತರ ಪ್ರದೇಶನ ಮೊಘಲರು ಆಳ್ತಾ ಇದ್ದಿದ್ದ ಕಾಲ. ಈ ಒಂದು ಡ್ಯೂರೇಷನ್ ಅಲ್ಲಿ ಬಾಬರ್ ಅನ್ನೋರು ಈ ಜಾಗನ ಆಕ್ರಮಿಸ್ಕೊಂಡು ಅವರು ಈ ಜಾಗದಲ್ಲಿ ಒಂದು ಮಸೀದಿ ಕಟ್ಟಿಸ್ಬೇಕು ಅಂತ ಒಂದು ಆಜ್ಞೆ ಪಾಸ್ ಮಾಡ್ತಾರೆ. ಅವ್ರ ಕೆಳಗಡೆ ಇರುವಂತಹ ಸೈನಿಕ ಮಿರ್ಬಾಕಿ ಅನ್ನೋರು ಈ ಮಸೀದಿನ ಕಟ್ಸೇ ಬಿಡ್ತಾರೆ ಸ್ನೇಹಿತರೆ. ಮಸೀದಿ ಕಟ್ಸಿದಾಗ ಇಲ್ಲಿ ಮುಸಲ್ಮಾನರು ಪ್ರೇಯರ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈ ಒಂದು ಮಸೀದಿಯಲ್ಲಿ. ಈ ಮಸೀದಿ ಹೆಸರೇ ಬಾಬ್ರಿ ಮಸೀದಿ ಅಂತ ಸ್ನೇಹಿತರೆ. ಸೊ ಇದಾದ್ಮೇಲೆ ಸೆವೆಂಟೀನ್ ಸೆವೆಂಟೀನ್ ಅಲ್ಲಿ ರಾಜ್ಪುತ ವಂಶದ ರಾಜ, ಹಿಂದೂ ರಾಜನಾದ ಜೈ ಸಿಂಗ್ ನಂಬರ್ ಟೂ ಅವ್ರೇನ್ ಮಾಡ್ತಾರೆ, ಈ ಜಾಗನ ಖರೀದಿಸ್ಬಿಡ್ತಾರೆ. So complete two point seven seven ಎಕರೆ ಭೂಮಿ ಏನಿದೆ ಅದನ್ನ ಅವರು ಕೊಂಡ್ಕೊಂಡು ರಾಮನ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ. ಯಾಕಂದ್ರೆ ಅಯೋಧ್ಯೆ ಬಂದ್ಬಿಟ್ಟು ರಾಮ ಹುಟ್ಟಿರೋ ಸ್ಥಳ ಅಲ್ವಾ, ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಈ ಜಾಗನ ರಾಮನ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ. ಏಯ್ಟೀನ್ ಫಿಫ್ಟಿಯಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಕಿರಿಕಾಗ್ಬಿಡುತ್ತೆ ಸ್ನೇಹಿತರೆ. ಸಾವಿರದ ಎಂಟುನೂರ ಐವತ್ತನೇ ಇಸ್ವಿಯಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಈ ಹಿಂದೂಗಳು ದೃಢವಾಗಿ ನಂಬಿಡ್ತಾರೆ, ಇವ್ರು ಬಂದ್ಬಿಟ್ಟು ಮುಘಲರು ಬಂದ್ಬಿಟ್ಟು ಇವರು ಪಕ್ಕ ರಾಮರಡ್ಡಿ ದೇವಸ್ಥಾನದ ಮೇಲೇನೆ ಕಟ್ಟಿರೋದು, ಇವರು ರಾಮನ ಒಂದು ದೇವಸ್ಥಾನ ಹೊಡೆದಾಕ್ಬಿಟ್ಟು ಕಟ್ಟಿದ್ದಾರೆ ಅಂತ ಏನ್ ಮಾಡ್ತಾರೆ, ಕೋಪದಿಂದ ಹೋಗ್ಬಿಟ್ಟು ಬಾಬರಿ ಮಸೀದಿನ ಚೆನ್ನಾಗಿ ಹೊಡೆದಾಕ್ಬಿಡ್ತಾರೆ ಸಾವಿರದ ಎಂಟುನೂರ ಐವತ್ತಲ್ಲಿ. ಈ ಟೈಮಲ್ಲಿ ಆಕ್ಚುಲಿ ಬ್ರಿಟಿಷರು ಆಳ್ತಾ ಇದ್ರು ನಮ್ಮನ್ನ. ಸೊ ಹಾಗಾಗಿ ಬ್ರಿಟಿಷ್ ಗೌರ್ಮೆಂಟ್ ಅವರು ಇದು ಏನೋ ದೊಡ್ಡ ಕಿರಿಕಾಗದಪ್ಪ ಇದು, ಹಿಂಗೆ ಬಿಟ್ರೆ ಅವ್ರು ಏನೋ ಮಾಡ್ಕೊಂತಾರೆ ಅಂದ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಈ ಬಾಬರಿ ಮಸೀದಿ ಸುತ್ತಲೂ ಫೆನ್ಸಿಂಗ್ ಮಾಡ್ಬಿಡ್ತಾರೆ. ಫೆನ್ಸಿಂಗ್ ಮಾಡ್ಬಿಟ್ಟು ಈ ರಾಮ ಚಬುದ್ರ ಅಂದ್ಬಿಟ್ಟು ಒಂದು ಪ್ಲಾಟ್ಫಾರ್ಮ್ ತರ ಮಾಡ್ಕೊಟ್ಬಿಟ್ಟು ಇವ್ರಿಗೆ ಮರದಿಂದ ಮಾಡಿರುವಂತಹ ಒಂದು ಸ್ಮಾಲ್ ಗುಡಿ ತರ ಹಿಂದೂಗಳಿಗೆ ಮಾಡ್ಕೊಟ್ಬಿಡ್ತಾರೆ. ನೋಡ್ರಪ್ಪ, ನೀವು ಬಂದು ಇಲ್ಲಿ ಪ್ರೇಯರ್ ಮಾಡ್ಕೊಳ್ಳಿ, ಅವರು ಮಸೀದಿಯಲ್ಲಿ ಮಾಡ್ಕೊಂತಾರೆ, ಫೆನ್ಸಿಂಗ್ ಹಾಕ್ಬಿಟ್ಟಿದ್ದೀವಿ, ನೀವು ಆ ಕಡೆ ಹೋಗಂಗಿಲ್ಲ, ಅವ್ರು ಈ ಕಡೆ ಬರಂಗಿಲ್ಲ, ಕಿತ್ತಾಡ್ಬೇಡಿ ಅಂದ್ಬಿಟ್ಟು ಬ್ರಿಟಿಷ್ ಗೌರ್ಮೆಂಟ್ ಅವರು ಈ ತರ ಒಂದು ಅನುಕೂಲ ಮಾಡ್ಕೊಡ್ತಾರೆ. ನೆಕ್ಸ್ಟ್ ಭಾರತಕ್ಕೆ ಸ್ವಾತಂತ್ರ್ಯ ಬರುತ್ತೆ ಸಾವಿರದ ಒಂಬೈನೂರ ನಲವತ್ತೇಳಿಗೆ, ಎಲ್ರಿಗೂ ಗೊತ್ತಿರೋ ವಿಚಾರನೇ. ಸಾವಿರದ ಒಂಬೈನೂರ ನಲವತ್ತೊಂಬತ್ತಲ್ಲಿ ಏನಾಗತ್ತೆ ಅಂದ್ರೆ ಸ್ನೇಹಿತರೆ, ಕೆಲವು ಹಿಂದೂಗಳು ಅಂದ್ರೆ ಈ ಪೂಜಾರಿಗಳು ಏನ್ ಮಾಡ್ತಾರೆ, ಏನಾದ್ರು ಮಾಡ್ಲಿ ಆಗಿದಾಗೋಗ್ಲಿ ಅಂದ್ಬಿಟ್ಟು ನೈಟೋ ನೈಟು ಯಾರಿಗೂ ಗೊತ್ತಿಲ್ದರಂಗೆ ಹೋಗ್ಬಿಟ್ಟು ರಾಮಂದು ವಿಗ್ರಹ ಏನಿದೆ ತಗೊಂಡೋಗ್ಬಿಟ್ಟು ಮಸೀದಿಯಲ್ಲಿ ಇಕ್ಬಿಡ್ತಾರೆ.
Pandit Abhiram Das was a six-foot tall wrestler with a quick temper. He led a raid of about fifty to sixty people along this very route and placed the idols of Ram inside the Babri Masjid, which he believed was a symbol of foreign oppression, built at the very same spot that Lord Ram was born.
ಬೆಳಗ್ಗೆ ಮುಸಲ್ಮಾನರೆಲ್ಲ ಬರ್ತಾರೆ, ಅವರು ಫುಲ್ಲು ಶಾಕು, ಏನಿದು ಮಸೀದಿಯಲ್ಲಿ ರಾಮನ ವಿಗ್ರಹ ಅಂದ್ಬಿಟ್ಟು ಅವರು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಇದಕ್ಕೆಲ್ಲ ಗತಿ ಕಾಣಿಸ್ಲೇಬೇಕು ಅಂದ್ಬಿಟ್ಟು ಮಾರನೇ ದಿವಸನೇ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಹಾಕ್ಬಿಡ್ತಾರೆ ಸ್ನೇಹಿತರೆ. ಕೇಸ್ ಹಾಕಿದಾಗ ಏನಾಗುತ್ತೆ, ಪೊಲೀಸವರೆಲ್ಲರೂ ಗೌರ್ಮೆಂಟ್ ಒಂದು ಒತ್ತಾಯದಿಂದ ಏನೋ ದೊಡ್ಡ ದೊಡ್ಡ ಕಿರಿಕಾಗತ್ತೆ. ಯಾಕಂದ್ರೆ ಇದು ರೀಜನಲ್ ಫೈಟು, ಕಮ್ಯುನಲ್ ಫೈಟ್ ಅನ್ನೋದು ಇದು ಸುಮಾರು ಕಾಲದಿಂದ ಬರ್ತಾನೆ ಇದೆ ಸ್ನೇಹಿತರೆ. ಆಮೇಲೆ ಇದು ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ ಒಂದು ಪ್ರಾಣನೇ ತೆಗೆದುಕೊಳ್ಳುವಂತ ರೀತಿಯಲ್ಲಿ ಹೋಗ್ಬಿಡುತ್ತೆ ಜಗಳಗಳು. ಹಾಗಾಗಿ ಗೌರ್ಮೆಂಟ್ ಅವರು ಏನ್ ಮಾಡ್ತಾರೆ, ಈ ಗೇಟ್ಸ್ನೇ ಸೀಲ್ ಮಾಡ್ಬಿಡ್ತಾರೆ. ಒಂದಷ್ಟು ಕಾಲ ಯಾರು ಹೋಗ್ಲೇಬೇಡಿಯಪ್ಪ, ನೀವು ಹೋದ್ರೇನೆ ತಲೆನೋವ್ತಾನೆ ಅಂದ್ಬಿಟ್ಟು ಗೇಟ್ಸ್ನೇ ಲಾಕ್ ಮಾಡ್ಬಿಡ್ತಾರೆ. ಈ ಗೇಟ್ಸ್ ಲಾಕ್ ಮಾಡಿದಾಗ ಏನಾಗುತ್ತೆ, ಈ ಮೂರು ಆರ್ಗನೈಸೇಷನ್ ಅವರು ಕೇಸ್ ಮೇಲ್ ಕೇಸ್, ಕೇಸ್ ಮೇಲ್ ಕೇಸ್ ಹಾಕ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸಾವಿರದ ಒಂಬೈನೂರ ಅರವತ್ತೊಂದು, ಸಾವಿರದ ಒಂಬೈನೂರ ಅರವತ್ನಾಲ್ಕು ಎಲ್ಲ ಕೇಸ್ ಮೇಲೆ ಕೇಸ್ ಹಾಕಿ ವಾದಿಸ್ತಾನೆ ಇರ್ತಾರೆ. ಈ ಜಾಗ ನಮ್ದು, ಈ ಮೂರು ಆರ್ಗನೈಸೇಷನ್ ಏನ್ ಹೇಳ್ದೆ ಅವರೆಲ್ಲರೂ ಈ ಜಾಗ ನಮ್ದು, ಈ ಜಾಗ ನಮ್ದು ಅಂತ ಕೇಸ್ ಹಾಕ್ತಾನೆ ಇರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಏನಾಗತ್ತೆ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಅವರು ಇನ್ನೊಂದು ಕೇಸ್ ಹಾಕ್ತಾರೆ. ಆ ಕೇಸು ಗೆದ್ಬಿಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಕೇಸ್ ಗೆದ್ಬಿಡ್ತಾರೆ. ಸೊ ಅವಾಗ ನೋಡಿ ಮೂವತ್ತೇಳು ವರ್ಷ ಆದ್ಮೇಲೆ ಗೇಟ್ ಓಪನ್ ಮಾಡ್ತಾರೆ. ಆ ಒಂದು ಜಾಗದ ಒಂದು ಬಾಗಿಲು ಏನ್ ಹಾಕಿರ್ತಾರೆ, ಮೂವತ್ತೇಳು ವರ್ಷ ಆದ್ಮೇಲೆ ಓಪನ್ ಮಾಡ್ತಾರೆ. ಸೊ ಅವಾಗ ಮತ್ತೆ ಹಿಂದೂಗಳು ಹೋಗ್ಬಿಟ್ಟು ಪ್ರೇಯರ್ಸ್ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಇವ್ರು ಗೊತ್ತಾಗತ್ತೆ ಇದೇ ಕರೆಕ್ಟ್ ಟೈಮು ಅಂದ್ರೆ ನಮ್ಮ ಹಿಂದೂಗಳಿಗೆ ಗೊತ್ತಾಗತ್ತೆ. ಏನಂದ್ರೆ ಜನ ಬಂದು ಉಪವಾಸ ಇರು ಅಂದ್ರೆ ಇದ್ಬಿಡ್ತಾರೆ ಸ್ನೇಹಿತರೆ ನಮ್ ಜನ. ಆದ್ರೆ ಧಾರ್ಮಿಕ ವಿಷಯ ಬಂದಾಗ ಯಾರು ಸುಮ್ನೆ ಇರಲ್ಲ ಸ್ನೇಹಿತರೆ. ನಮ್ ಹಿಂದೂಗಳೇ ಹಾಗೆ, ಧಾರ್ಮಿಕ ವಿಷಯ ಬಂದಾಗ ಸುಮ್ಮನೆನೇ ಇರೋದಿಲ್ಲ. ಸೊ ಹಾಗಾಗಿ ಇವ್ರು ಏನ್ ಮಾಡ್ತಾರೆ, ಇದೇ ಚಾನ್ಸ್ ಅಂದ್ಬಿಟ್ಟು ನಮಗ್ ಜಾಗಾನು ಕೊಡಿ ಜಾಗಾನು ಕೊಡಿ ಅಂದ್ಬಿಟ್ಟು ಒತ್ತಾಯ ಹಾಕಕ್ ಸ್ಟಾರ್ಟ್ ಮಾಡ್ತಾರೆ. ಬಿಜೆಪಿ ಸಪೋರ್ಟ್ ಸಖತ್ತಾಗಿರುತ್ತೆ. ಎಲ್ ಕೆ ಅಡ್ವಾಣಿ ಆಗಿರ್ಬೋದು, ಮನೋಹರ್ ಮುರಳಿ ಆಗಿರ್ಬೋದು, ವಾಜಪೇಯಿ ಅವರಾಗಿರ್ಬೋದು, ಇವರೆಲ್ಲರೂ ಸಖತ್ತಾಗಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಎಲ್ಲ ಕಡೆಯಿಂದ ಜನ ಸ್ಟ್ರೈಕ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಏನು ಮನೆ ಮನೆಯಿಂದ ಕಲ್ಲು ಕಟ್ ಕಳ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಇಟ್ಕೆ ಕಲ್ಲು ಇಟ್ಕೆ ಕಲ್ಲು ಕಳ್ಸ್ಬಿಟ್ಟು ಜೈ ಶ್ರೀರಾಮ್ ಅಂತ ಕಳ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಇವ್ರು ಏನ್ ಮಾಡ್ತಾರೆ, ಸಿಕ್ಕಾಪಟ್ಟೆ ರ್ಯಾಲಿಗಳೆಲ್ಲ ಮಾಡ್ತಾ ಇರ್ತಾರಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡಲ್ಲಿ ಎಲ್ ಕೆ ಅಡ್ವಾಣಿ ಅವರು ಒಂದು ಕೂಗು ಕರೀತಾರೆ. ಅಂದ್ರೆ ಎಲ್ಲರೂ ಬರಲೇಬೇಕು, ಒಂದು ಅನೌನ್ಸ್ಮೆಂಟ್ ತರ, ಒಂದು ದೊಡ್ಡ ರ್ಯಾಲಿ ತರ ಮಾಡೋಣ, ಎಲ್ಲರೂ ಬನ್ನಿ ಅಂದ್ಬಿಟ್ಟು ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಮೋಸ್ಟ್ಲಿ ಇದು ಡಿಸೆಂಬರು ಆರನೇ ತಾರೀಕು ಅನ್ಸುತ್ತೆ, ಅಷ್ಟೊಂದು ಸರಿಯಾಗಿ ಡೇಟ್ ಗೊತ್ತಿಲ್ಲ. ಬಟ್ ನೈನ್ಟೀನ್ ನೈನ್ಟಿ ಟೂ ಅಲ್ಲೇ ಎಲ್ ಕೆ ಅಡ್ವಾಣಿ ಅವರು ಈ ತರ ಒಂದು ಕೂಗು ನೀಡಿದಾಗ ಎಲ್ಲೆಲ್ಲಿಂದ ಜನ ಬಂದ್ಬಿಡ್ತಾರೆ ಸ್ನೇಹಿತರೆ. ಅವಾಗ ಬಂದು ಲೋಕಲ್ ಗೌರ್ಮೆಂಟ್ ಇದ್ದಿದ್ದು ಕಾಂಗ್ರೆಸ್ ಅವ್ರದ್ದು ಯು ಪಿ ಅಲ್ಲಿ. ಸೊ ಅವರು ಸಿಕ್ಕಾಪಟ್ಟೆ ತಡೆಯಕ್ಕೆ ಟ್ರೈ ಮಾಡ್ತಾರೆ. ಆಚೆ ಕಡೆಯಿಂದ ಬರೋರ್ನ ಜೈಲ್ಗೆ ಹಾಕ್ಬಿಡೋದು, ಹಿಂಸೆಗಳು ಕೊಡೋದು. ಎಷ್ಟು ಜನ ಸತ್ತೋಗ್ಬಿಟ್ಟವ್ರು ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ ನೋಡಿ, ಅಷ್ಟು ಜನ ಸತ್ತೋಗ್ಬಿಟ್ಟಿದ್ದಾರೆ. ಬಟ್ ಅಂದ್ರು ನಮ್ ಜನ ಬಿಡೋದೇ ಇಲ್ಲ ಸ್ನೇಹಿತರೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಎಲ್ ಕೆ ಅಡ್ವಾಣಿದು ಒಂದು ಒಂದು ರ್ಯಾಲಿ ಏನಿತ್ತು, ಆ ರ್ಯಾಲಿಗೆ ಲಕ್ಷಾಂತರ ಜನ ಲಕ್ಷಾಂತರ ಜನ ಅಂದ್ರೆ ಸುಮಾರು ಎರಡು ಲಕ್ಷ ಜನ ಸೇರ್ಬಿಡ್ತಾರೆ ಸ್ನೇಹಿತರೆ. ರ್ಯಾಲಿಯಲ್ಲಿ ಭಾಷಣ ಹೆಂಗ್ ಕೊಡ್ತಾರೆ ಅಂದ್ರೆ ಅಷ್ಟು ಜನನು ರೊಚ್ಚಿಗೆ ಎದ್ಬಿಡ್ತಾರೆ. ಯಾವ ರೀತಿ ರೊಚ್ಚಿಗೆ ಎತ್ತಾರೆ ಅಂದರೆ, ಹತ್ತು ಗಂಟೆಗೆ ಎಲ್ಲ ಇದು ಸ್ಪೀಚ್ ಮುಗಿಯುತ್ತೆ, ಎಲ್ ಕೆ ಅಡ್ವಾಣಿಯವರು ಹೋಗ್ತಾರೆ ಹತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ ಆಗತ್ತೆ ಅಲ್ಲಿ. ಅಂದರೆ ಯಾವ ರೀತಿ ಪ್ರೆಸ್ ಮೀಟ್ ಆಗತ್ತೆ ಅಂದರೆ, ಎಲ್ಲರೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹನ್ನೆರಡು ಗಂಟೆಗೆ ಪಕ್ಕ ನುಗ್ತೀವಿ, ಮಸೀದಿ ಹೊಡಿತೀವಿ ಅಂದ್ಬಿಟ್ಟು.
मंदिर बनाएंगे, मंदिर तोड़ेंगे, ढांचे ढांचे को हटाएंगे, ढांचे को हटाएंगे।
ಏನು ಪೊಲೀಸವ್ರು ಏನು ಮಾಡೋಕ್ಕಾಗತ್ತೆ? ಪೊಲೀಸವ್ರು ಇದ್ದಿದ್ದು ಎರಡು ಸಾವಿರದಿಂದ ಮೂರು ಸಾವಿರ ಜನ ಸ್ನೇಹಿತರೆ.
कहाँ कहाँ तक कोई रोकेगा? हर जगह जय श्री राम जय श्री राम हो रहा है।
इतनी जनता पुलिस क्या कर पाएगी? हम कितनों को गोली मारेंगे यहाँ पर? यहाँ देख रहे हैं ना, इनका सहयोग, सबका सहयोग होना अनिवार्य है यहाँ पर। हम सभी का सहयोग बहुत जरूरी है यहाँ पर। हाँ, अगर हम ऐसा नहीं करते हैं तो बहुत इतने सारे आदमी हैं, हम कंट्रोल कैसे कर पाएंगे?
ಏನು ಮಾಡೋಕ್ಕಾಗಲ್ಲ, ಅವರು ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಇವ್ರು ಏನು ಜನ ಇದ್ರು ಎಲ್ಲ ನುಗ್ಬಿಡ್ತಾರೆ ಮಸೀದಿಗೆ. ನುಗ್ಗಿದ ತಕ್ಷಣ ಮೂರು ಡೋಮ್ ಸ್ಟ್ರಕ್ಚರ್ ಏನಿರುತ್ತೆ, ಗುಂಬಸ್ ಆಕಾರದಲ್ಲಿ ಡೋಮ್ ಸ್ಟ್ರಕ್ಚರ್ ಇರುತ್ತಲ್ಲ, ಅದ್ರ ಮೇಲೇನೆ ಹತ್ಬಿಡ್ತಾರೆ. ಹತ್ತಿ ಏನು ಹನ್ನೆರಡು ಗಂಟೆಗೆ ನುಗ್ಗಿದ್ರು ಇವರು. ಹನ್ನೆರಡು ಗಂಟೆಗೆ ನುಗ್ಗಿ ಸಂಜೆ ಅಷ್ಟರಲ್ಲಿ ಎಲ್ಲ piece piece.
The first dome collapsed at about two o'clock. The second dome fell at three thirty. At this time, I could see Vinay Katiyar and Ramchandra Paramhans on top of the Ramkatha Kunj, giving a cricket-like commentary and egging people on. The third and final dome fell at four fifty-five to loud cheers.
ಇದಾದ್ಮೇಲೆ ಭಾರತದ ಮೂಲೆ ಮೂಲೆಯಲ್ಲೂ ಸ್ನೇಹಿತರೆ ಜಗಳಗಳು, ಅವ್ರು ಇವ್ರಿಗೆ ಹೊಡೆಯೋದು, ಇವ್ರು ಅವ್ರಿಗೆ ಹೊಡೆಯೋದು, ಅಲ್ಲಲ್ಲಿ ದೇವಸ್ಥಾನಗಳು ಹೊಡೆದಾಕ್ಬಿಡೋದು, ಕಮ್ಯುನಲ್ ಫೈಟ್ಸು, ಯಪ್ಪ ತಡೆಯೋಕ್ಕೆ ಆಗೋದಿಲ್ಲ. ಎಸ್ಪೆಷಲಿ ಮುಂಬೈ, ಹೈದರಾಬಾದು, ಡೆಲ್ಲಿ ಅಲ್ಲೆಲ್ಲ ಹೆವಿ ಕಿರಿಗಳಾಗ್ಬಿಡುತ್ತೆ ಸ್ನೇಹಿತರೆ. ಎರಡು ಸಾವಿರದ ಐದಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ ಒಂದು ಟೆರರಿಸ್ಟ್ ಅಟ್ಯಾಕು ಆಗ್ಬಿಡುತ್ತೆ. ಎರಡು ಸಾವಿರದ ಐದಲ್ಲಿ ರಾಮ್ಲಾಲಾ ಟೆಂಪಲ್ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಗುತ್ತೆ. ಒಂದೇ ಒಂದು ಸಿವಿಲಿಯನ್ ಏನೋ ಡೆತ್ ಆಗಿರಬೇಕು ಬಾಂಬ್ ಬ್ಲಾಸ್ಟಲ್ಲಿ. ಇದೆಲ್ಲ ಆಗ್ತಾ ಇರ್ಬೇಕಾದ್ರೆ ದೇಶದಲ್ಲಿ ಗೌರ್ಮೆಂಟ್ ಒತ್ತಾಯದಿಂದ ಅಲಹಾಬಾದ್ ಏನು ಮಾಡುತ್ತೆ, ಎರಡು ಸಾವಿರದ ಹತ್ತಲ್ಲಿ ಒಂದು ಜಡ್ಜ್ಮೆಂಟ್ ಕೊಡುತ್ತೆ ಸ್ನೇಹಿತರೆ. ಅಲಹಾಬಾದ್ ಕೋರ್ಟ್ ಏನಿದೆ ಅದು ಜಡ್ಜ್ಮೆಂಟ್ ಕೊಡುತ್ತೆ. ಯಾವ ರೀತಿ ಜಡ್ಜ್ಮೆಂಟ್ ಕೊಡುತ್ತೆ ಅಂದರೆ, ಈ ಮೂರು ಆರ್ಗನೈಸೇಷನ್ ಏನಿತ್ತು ಮೂರು ಜನನು ಈಕ್ವಲ್ ಆಗಿ ಲ್ಯಾಂಡ್ಗಳು ತೊಗೊಂಡ್ಬಿಟ್ರಪ್ಪ, ಎಲ್ಲರೂ ಒಂದೆರಡು ಭಾಗ ಹಂಚ್ಕೊಂಬಿಡಿ ಅಂತ ಒಂದು ಜಡ್ಜ್ಮೆಂಟ್ ಕೊಡುತ್ತೆ. ಈ ಜಡ್ಜ್ಮೆಂಟ್ನ ಒಪ್ತಾರ ಅವರು? ಇಲ್ಲ, ಒಪ್ಪೋದೇ ಇಲ್ಲ, ನಮಗೆ ಬರೋಂಗಿದ್ರೆ ಬರ್ಲಿಲ್ಲ ಅಂದರೆ ಕಿರಿಕೆ ಅಂದ್ಬಿಟ್ಟು ಅವರು ಏನು ಮಾಡ್ತಾರೆ, ಈ ಕೇಸ್ನ ಎತ್ಕೊಂಡು ಹೋಗ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಅವರು ಫಸ್ಟ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏ ಸಿಕ್ಕಾಪಟ್ಟೆ ಇದೆ ಗುರು ನಮಗೆ ನೋಡೋಕ್ಕೆ, ಇದೆಲ್ಲ ಏನು ಇದು ಮಸೀದಿ ದೇವಸ್ಥಾನ ಕಿರಿಕೆಲ್ಲ ಆಗಿಂದ ಬರ್ತಾನೆ ಇದೆ, ಇದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಅವರನ್ನು ನೆಗ್ಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಇದು ಗೌರ್ಮೆಂಟ್ ಚೇಂಜ್ ಆಗತ್ತೆ ನೋಡಿ, ಸುಪ್ರೀಂ ಕೋರ್ಟ್ ಅವರು ಒಂದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾನ ಒಂದು ಟೀಮ್ನ ರೆಡಿ ಮಾಡ್ತಾರೆ. ಟೀಮ್ ರೆಡಿ ಮಾಡ್ಬಿಟ್ಟು, ನೋಡ್ರಪ್ಪ ನೀವು ಮಸೀದಿಗೆ ಹೋಗಿ ರಿಪೋರ್ಟ್ ಮಾಡ್ಕೊಂಡು ಬನ್ನಿ, ಅಲ್ಲಿ ನಿಜವಾಗ್ಲೂ ಏನು ದೇವಸ್ಥಾನ ಇತ್ತಾ, ಇವ್ರು ಒಡೆದು ಕಟ್ಟವ್ರ, ಎಲ್ಲ ಪ್ರೂಫ್ ಸಮೇತ ಬನ್ನಿ, ನಾವೊಂದು ಜಡ್ಜ್ಮೆಂಟ್ ಕೊಡ್ತೀವಿ ಅಂತ ಸುಪ್ರೀಂ ಕೋರ್ಟ್ ಅವರು ಹೇಳ್ತಾರೆ. ಸರಿ ಅಂದ್ಬಿಟ್ಟು ಇವ್ರು Archaeological Survey of India team ಹೋಗ್ತಾರೆ, ಎಲ್ಲ ರಿಸರ್ಚ್ ಮಾಡ್ತಾರೆ, ರಿಪೋರ್ಟ್ ತಯಾರಿ ಮಾಡಿ ಕೊಡ್ತಾರಪ್ಪ ಸುಪ್ರೀಂ ಕೋರ್ಟ್ಗೆ. ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಸ್ನೇಹಿತರೆ ತೀರ್ಪು ಬರುತ್ತೆ. ಯಾವ ರೀತಿ ತೀರ್ಪು ಇದು ಅಂದರೆ, ಐದು ಜಡ್ಜಸ್ಸು ಒಂದೇ ಸರಿ ಸರಿ ಅಂದ್ಬಿಟ್ಟು ಸಹಿ ಹಾಕಿರೋದು. ಯೂಶಲಿ ಏನಾಗ್ಬಿಡುತ್ತೆ ಅಂದರೆ ಕೋರ್ಟ್ಗಳಲ್ಲಿ ಈ ಜಡ್ಜಸ್ ಇರ್ತಾರಲ್ಲ, ಅದರಲ್ಲಿ ಮೆಜಾರಿಟಿ ಮಾತ್ರ ಬರುತ್ತೆ. ಅಂದರೆ ಲೈಕ್ ಹೆಂಗೆ ಅಂದರೆ, ಇವಾಗ ಐದು ಜನ ಇದ್ರೆ ಮೂರು ಎಸ್ ಅನ್ನೋದು, ಎರಡು ನೋ ಅನ್ನೋದು, ನಾಲ್ಕು ಎಸ್ ಅನ್ನೋದು, ಒಂದು ನೋ ಅನ್ನೋದು, ಯಾರು ಒಬ್ರು ಅಪೋಸ್ ಮಾಡೋರು ಇದ್ದೇ ಇರ್ತಾರೆ. ಆ ಥರ ಇರಬೇಕಾದ್ರೆ ಈ ಅಯೋಧ್ಯೆ ಜಡ್ಜ್ಮೆಂಟು ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಏನು ಬಂತು ಸ್ನೇಹಿತರೆ, ಅದಕ್ಕೆ ಐದು ಜಡ್ಜು ಸಹ ಸರಿ ಇದು ಕರೆಕ್ಟ್ ತೀರ್ಪು ಅಂತ ಒಪ್ಕೊಂಡಿದ್ದಾರೆ ಸ್ನೇಹಿತರೆ. ಆ ಥರ ಒಂದು ಜಡ್ಜ್ಮೆಂಟ್ ಬರುತ್ತೆ. ಏನು ಅದು ಜಡ್ಜ್ಮೆಂಟು ಅಂದ್ರೆ, ಪಾಯಿಂಟ್ ನಂಬರ್ ಒನ್, ವಿಶ್ವ ಹಿಂದೂ ಪರಿಷತ್ ಅವರು ಈ ಜಾಗದಲ್ಲಿ ರಾಮ ಮಂದಿರ ಕಟ್ಕೊಬೋದು. ಇದು ಯಾವ ಬೇಸಿಸ್ ಮೇಲೆ ತೀರ್ಪು ಕೊಟ್ಟರು ಅಂದ್ರೆ, ಈ ಸೆವೆಂಟೀನ್ ಸೆವೆಂಟೀನಲ್ಲಿ ರಾಜ್ಪುಟ ವಂಶದ ಒಬ್ಬ ರಾಜ, ಹಿಂದೂ ರಾಜ ಈ ಜಾಗನ ತಗೊಂಡಿರ್ತಾನೆ ಅಂತ ಹೇಳಿದ್ನಲ್ಲ, ಆ ತಗೊಂಡಾಗ ಅವನು ಏನ್ ಮಾಡಿರ್ತಾನೆ ಹೇಳಿ, ರಾಮನ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸ್ಬಿಟ್ಟಿರ್ತಾನೆ. ಸೊ ಹಾಗಾಗಿ ಕೋರ್ಟ್ ಅವ್ರು ಏನ್ ಮಾಡ್ತಾರೆ, ಈ ಜಾಗದಲ್ಲಿ ರಾಮ ಮಂದಿರ ಕಟ್ಕೊಬೋದಪ್ಪ ಅಂದ್ಬಿಟ್ಟು ತೀರ್ಪು. ಅದಾದ್ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಟ್ರಸ್ಟಿನ ನೇಮಿಸ್ಬೇಕು. ಈ ಒಂದು ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಮೇಲೆ ಇದರಿಂದ ಬರೋ ಆದಾಯ ಆಗಿರ್ಬೋದು, ಈ ಕಟ್ಟೋ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ನೋಡ್ಕೊಳ್ಳಿಕ್ಕೆ ಒಂದು ಟ್ರಸ್ಟನ್ನ ನೇಮಿಸ್ಬೇಕು ಸೆಂಟ್ರಲ್ ಗೌರ್ಮೆಂಟ್ ಅವರು. ಮತ್ತೆ ಪಾಯಿಂಟ್ ನಂಬರ್ ಟೂ, ಈ ಬಾಬರಿ ಮಸೀದಿ ಹೊಡೆದಾಕಿರೋದು ತಪ್ಪೆ, ಯಾಕಂದ್ರೆ ಅದು ಇಲ್ಲಿಗಲ್ ಆ್ಯಕ್ಟೆ, ಕ್ರೈಮೇ ಅದು. ಸೊ ಹಾಗಾಗಿ ಅಯೋಧ್ಯದಲ್ಲೇ ಒಂದು ಐದು ಎಕರೆ ಜಾಗದಲ್ಲಿ, ಯಾವ್ದನ್ನ ಐದು ಎಕರೆ ಎಲ್ಲಿ ಅಂತ ಹೇಳಿಲ್ಲ, ಎಲ್ಲರೂ ಒಂದು ಐದು ಎಕರೆ ಜಾಗದಲ್ಲಿ ಮಸೀದಿ ಕೊಟ್ಟಿಸ್ಕೊಡ್ಬೇಕು. ಆಮೇಲೆ ಈ ಜಾಗ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅವರು ಫ್ರೀಯಾಗಿ ಕೊಡಬೇಕು. ಪಾಯಿಂಟ್ ನಂಬರ್ ತ್ರೀ ಏನಂತ ಹೇಳಿದ್ರೆ, ಈ ನಿರ್ಮೋಹಿ ಆಕಾರ ಅಂತ ಮೂರನೇ ಆರ್ಗನೈಸೇಷನ್ ಇತ್ತಲ್ಲ, ಅವ್ರಿಗೆ ಈ ಜಾಗಕ್ಕೂ ನಿಮಗೂ ಯಾವ್ದು ಸಂಬಂಧ ಇಲ್ಲ ಸ್ವಾಮಿ, ಬಟ್ ಏನಂದ್ರೆ ನೀವು ತುಂಬಾ ವರ್ಷಗಳಿಂದ ಪೂಜೆಗಳು ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಸೊ ಹಾಗಾಗಿ ಇವಾಗ ನೇಮ್ಸಿ ಸೆಂಟ್ರಲ್ ಗೌರ್ಮೆಂಟ್ ನೇಮ್ಸತ್ತಲ್ಲ ಒಂದು ಟ್ರಸ್ಟಿ, ಆ ಟ್ರಸ್ಟಿಯಲ್ಲಿನೇ ನಿಮ್ಗೆ ಯಾವ್ದನ ಒಂದು ಪೋಸ್ಟಿಂಗ್, ನಿಮ್ಮೆಲ್ರಿಗೂ, ನೀವು ಯಾರ್ಯಾರು ಗ್ರೂಪಲ್ಲಿ ಇದ್ದೀರಾ ಎಲ್ಲರಿಗೂ ಒಂದೊಂದು ಪೋಸ್ಟಿಂಗ್ ಅಂತೂ ಕೊಡ್ತೀವಿ, ಇದಿಷ್ಟು ಆಗಬೇಕು ಅಂದ್ಬಿಟ್ಟು ಪಾಸ್ ಮಾಡ್ಬಿಟ್ರಪ್ಪ ಜಡ್ಜ್ಮೆಂಟು. ಈ ಜಡ್ಜ್ಮೆಂಟ್ ಪಾಸ್ ಆದಾಗ ಇಡೀ ದೇಶ ಸ್ನೇಹಿತರೆ, ಇಡೀ ದೇಶ ಕೊಂಡಾಡ್ತು. ಇದು ಬರೀ ಅಯೋಧ್ಯ ಜನರ ಒಂದು ಗೆಲುವಾಗಿರ್ಲಿಲ್ಲ, ಇಡೀ ಭಾರತದ ಗೆಲುವಾಗಿತ್ತು ಸ್ನೇಹಿತರೆ. ಮೂರು ಆರ್ಗನೈಸೇಷನ್ ಒಪ್ಕೊಂತಾರೆ, ಯಾವುದೇ ರೀತಿ ಕಿರಿಕಾಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಜಡ್ಜ್ಮೆಂಟ್ ಕೊಟ್ಟು ನೆಕ್ಸ್ಟ್ ವರ್ಷನೇ ನಮ್ಮ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿಯವರು ಫೌಂಡೇಶನ್ ಕಲ್ನ ಇಡ್ತಾರೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತಲ್ಲಿ ಅವ್ರು ಬಂದ್ಬಿಟ್ಟು ಜೈ ಶ್ರೀರಾಮ್ ಅಂತಾರೆ ನೋಡಿ, ಅಪ್ಪ ಇವಾಗ್ಲೂ ಗೂಸ್ ಬಂಪ್ಸ್ ಬರುತ್ತೆ ಸ್ನೇಹಿತರೆ.
आवाज दूर दूर तक जानी चाहिए।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸೊ ಎರಡು ಸಾವಿರದ ಇಪ್ಪತ್ತಲ್ಲಿ ಮೋದಿಯವರು ಒಂದು ಫೌಂಡೇಶನ್ ಕಲ್ಲು ಇಕ್ತಾರೆ. ಇದು ಇವತ್ತಿಗೆ ಅಂದರೆ ಇವತ್ತು ದಿನಾಂಕ ಬಂದು ಜಾನ್ವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ನೇಹಿತರೆ. ಸಮಯ ಹನ್ನೆರಡು ಗಂಟೆ ಕರೆಕ್ಟಾಗಿ ನಮ್ಮ ಅಯೋಧ್ಯದ ರಾಮ ಮಂದಿರದಲ್ಲಿ ನಮ್ಮ ರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಗತ್ತೆ. ಇದೇ ನರೇಂದ್ರ ಮೋದಿ ಕಡೆಯಿಂದ ತುಂಬಾನೇ ಒಂದು ಖುಷಿ ಆಗುವಂತ ಸುದ್ದಿ ಸ್ನೇಹಿತರೆ ಇದು. ಅದಕ್ಕೋಸ್ಕರ ಇವತ್ತು ನನ್ನ ಧರ್ಮ ಅನಿಸ್ತು ಈ ಕಥೆನ ನಿಮ್ಗೆಲ್ಲ ಹೇಳಕ್ಕೆ. ಸೊ ಹಾಗಾಗಿ ಈ ಕಥೆನ ನಿಮ್ ಮುಂದೆ ತಂದಿಟ್ಟೆ. ಈ ಒಂದು ಅಯೋಧ್ಯದ ರಾಮ ಮಂದಿರಕ್ಕೆ ಕರ್ನಾಟಕದ ಕನೆಕ್ಷನ್ ಇದೆ ಸ್ನೇಹಿತರೆ. ಏನಪ್ಪಾ ಕನೆಕ್ಷನ್ ಅಂದ್ರೆ, ಈ ರಾಮ ಮಂದಿರ ಮಾಡ್ಲಿಕ್ಕೆ ಯೂಸ್ ಮಾಡ್ತಿರೋ ಕಲ್ಲುಗಳು ನಮ್ಮ ಕರ್ನಾಟಕದ ಸಾದಹಳ್ಳಿ ಕಲ್ಲುಗಳೇ, ಅದು ಗ್ರಾನೈಟ್ ಕಲ್ಲುಗಳು. ಈ ಹಂಪಿಯಲ್ಲಿ ಹಳೆ ಕಾಲದಲ್ಲಿ ಬೋಲ್ಡರ್ಸ್ ಎಲ್ಲ ಹೆಂಗೆ ಯೂಸ್ ಮಾಡ್ತಾ ಇದ್ರು ಅದೇ ತರನೇ ಅಯೋಧ್ಯೆ ಟೆಂಪಲ್ ಮಾಡ್ತಾ ಇರೋದು. ಅದಾದ್ಮೇಲೆ ರಾಮಲಲ್ಲ ಮೇನ್ ವಿಗ್ರಹ ಏನಿದೆ ಸ್ನೇಹಿತರೆ, ಅದು ನಮ್ಮ ಮೈಸೂರಿನ ಶಿಲ್ಪಿ ಆಗಿರುವಂತಹ ಅರುಣ್ ಅವರು ಈ ಒಂದು ಬ್ಯೂಟಿಫುಲ್ ಶಿಲೆನ ಮಾಡಿ ಕಳಿಸಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಇದಕ್ಕೆ ಕರ್ನಾಟಕದ ಕನೆಕ್ಷನ್ ಇದೆ ಅಯೋಧ್ಯದ ದೇವಸ್ಥಾನಕ್ಕೆ. ನಮ್ಗೆ ಆಕ್ಚುಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ ಇವತ್ತು, ಹಾಗಾಗಿ ನಾವು ರಾಮನಗರದ ರಾಮದೇವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ರಾಮದೇವರ ಬೆಟ್ಟ ಬಗ್ಗೆ ಹೇಳ್ಬೇಕಂದ್ರೆ, ರಾಮ ಏನು ಹದ್ನಾಲ್ಕು ವರ್ಷ ವನವಾಸ ಮಾಡ್ದ, ಅದರಲ್ಲಿ ಸುಮಾರು ಒಂದು ಮೂರಿಂದ ನಾಲ್ಕು ವರ್ಷ ಇಲ್ಲೇ ವಾಸವಾಗಿದ್ದ ಅಂತ ಹೇಳ್ತಾರೆ. ಸೊ ಈ ಒಂದು ರಾಮದೇವರ ಬೆಟ್ಟದಲ್ಲಿ ಸುಮಾರು ಕತೆಗಳಿದೆ, ಅದು ಅಲ್ಲಿ ಹೋಗ್ತಾ ತಿಳಿಸ್ಕೊಡ್ತೀನಿ. ಇನ್ನೊಂದು ಏನಂದ್ರೆ, ನಮ್ಮ ಭಾರತದಲ್ಲಿ ಇರುವಂತಹ ರಣರದ್ದಿನ ಧಾಮ vulture sanctuary, one and only vulture sanctuary ಅಂದ್ರೆ ರಾಮನಗರದ ರಾಮದೇವರ ಬೆಟ್ಟ ವಲ್ಚರ್ ಸ್ಯಾಂಚುರಿ. ಜೈ ಶ್ರೀರಾಮ್ ಅಂತ ರೈಡ್ ಸ್ಟಾರ್ಟ್ ಮಾಡಿದೀವಿ. ಕತೆ ಇಷ್ಟ ಆದಲ್ಲಿ ಒಂದು ಶೇರ್ ಮಾಡಿ ಸ್ನೇಹಿತರೆ, ಜನಕ್ಕೆ ಗೊತ್ತಾಗ್ಬೇಕು, ನಮ್ಮ ಅಯೋಧ್ಯದ ಇತಿಹಾಸ ಜನಕ್ಕೆ ತಿಳಿಸ್ಕೊಡಿ. ನನ್ನ ಕರ್ತವ್ಯ ಮಾಡಿದ್ದೀನಿ, ಇನ್ನು ನಿಮ್ಮ ಕರ್ತವ್ಯ ನೀವು ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇವಾಗ ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ ಪಂಚಮುಖಿ ಹತ್ರ ಬನ್ನಿ ಅಂತ ಹೇಳಿದ್ದೆ, ಬಂದಿರ್ತಾರೆ. ಸೊ ಅವ್ರನ್ನ ಪಿಕ್ ಮಾಡ್ಕೊಂಡು ರಾಮದೇವರ ಬೆಟ್ಟದ ಕಡೆ ಹೋಗೋದು ಸ್ನೇಹಿತರೆ. ರಾಮದೇವರ ಬೆಟ್ಟದ್ದು ಕತೆ ಆಗಿರ್ಲಿ, ಆ ಒಂದು ಜಾಗ ಆಗಿರ್ಲಿ, ನೆಕ್ಸ್ಟ್ ಎಪಿಸೋಡಲ್ಲಿ ನೋಡ್ತೀರಾ ಸ್ನೇಹಿತರೆ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye. Jai Shriram.